ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿ ರಿಟರ್ನ್ ನಿಮ್ಮ ಜೀವನಕ್ಕೆ ಬರ್ತಾರಾ? ಆ ವ್ಯಕ್ತಿ ನಿಮ್ಮಿಂದ ದೂರ ಇರ್ಬೋದು, ಸಪರೇಷನಲ್ಲಿ ಇರ್ಬೋದು, ಅಥವಾ ಮುಂಚಿನ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರ್ಬೋದು. ನಿಮ್ಮಿಬ್ಬರ ಪುನರ್ಮಿಲನ ಆಗುತ್ತಾ, ರೀಯೂನಿಯನ್ ಆಗುತ್ತಾ, ರೀಕನೆಕ್ಟ್ ಆಗ್ತದ ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು 9 ಸಲ ಹೇಳಿ ನೋಡುವ ಅವರ ಮನಸ್ಸಿನ ಭಾವನೆ ಏನುಂಟು. ಸೊ ನಾವಿಲ್ಲಿ ಏನು ಒಂದು ಹೊಸ ಬದಲಾವಣೆಯನ್ನು ಕಾಣ್ಬೋದು ಅಂತ ನೋಡುವ. ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರಾ ಏನಂತ, ಕರೆಂಟ್ ಎನರ್ಜೀಸ್ ಸಿಚುವೇಶನ್ ಹೆಂಗೆ ಅಂತ. ಇಲ್ಲಿ ಪ್ರೀತಿ ಅನ್ನೋದು ತುಂಬ ಡೀಪಾಗಿ ಉಂಟು. ಒಬ್ಬರನ್ನೊಬ್ಬರು ತುಂಬ ಪ್ರೀತಿ ಮಾಡ್ತೀರಾ ನೀವು. ಇಲ್ಲಿ ನಿಮಗೆ ಅವರು ತುಂಬ ನೋವು ಕೊಟ್ಟಿದ್ದಾರೆ, ಏನೋ ಒಂದು ವಿಷಯ ನಡೆದಿದೆ, ಜಗಳ ಆಗಿದೆ. ಸೊ ಮನಸ್ಸಿಗೆ ನೋವಾಗುವ ಥರ ಆ ವ್ಯಕ್ತಿ ನಡ್ಕೊಂಡಿದ್ದಾರೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಗೆ ವಿಪರೀತ ಅಂದರೆ ಒಂದು ತುಂಬ ಮನಸ್ಸಿಗೆ ಸಹಿಸ್ಕೊಳ್ಳಲಾಗದಂತಹ ಮಾತು ಹೇಳಿರ್ಬೋದು ಅಥವಾ ನೋವು ಕೊಟ್ಟಿರ್ಬೋದು ಆ ವ್ಯಕ್ತಿ. ಇಲ್ಲಿ ಕ್ಲಿಯರ್ ಕಟ್ಟಾಗಿ ಅವರು ಇಲ್ಲಿ ಅಂದರೆ ಬ್ರೇಕಪ್ ಮಾಡ್ಕೊಂಡಿಲ್ಲ. ಸೊ ಸಪ್ರೇಷನಲ್ಲಿದ್ರೂ ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ. ಸೊ ಒಂದು ಈ ಪ್ರೀತಿಗೆ ಡಿವೈನ್ ಬ್ಲೆಸ್ಸಿಂಗ್ಸ್ ಅನ್ನೋದು, ನಿಮ್ಮ ಪ್ರಾರ್ಥನೆ ಅನ್ನೋದಿರ್ಬೋದು, ನಿಮ್ಮ ದೇವದೇವರ ಅನುಗ್ರಹ ಅನ್ನೋದು, ಆಶೀರ್ವಾದ ಅನ್ನೋದು ನಿಮ್ಮ ಪ್ರೀತಿಗೆ ಉಂಟು. ಇಲ್ಲಿ ಪ್ರೀತಿ ಅನ್ನೋದು ನಿಜವಾಗಿಯೂ ಉಂಟು, ಡಬಲ್ ಗೇಮು ಇಲ್ಲ ಈ ಪ್ರೀತಿಯಲ್ಲಿ. ನಿಮ್ಮ ವ್ಯಕ್ತಿ ಕೂಡ ನಿಮಗೆ ಮೋಸ ಮಾಡಬೇಕು ಅಂತ ಇರಲಿಲ್ಲ. ಏನೋ ಒಂದು ಕೆಲವೊಂದು ಸಲ ಅತಿಯಾದ ಮಾತುಕತೆ ಇರ್ಬೋದು ಅಥವಾ ಅತಿಯಾದ ಪ್ರೀತಿ ಇರ್ಬೋದು, ಎಲ್ಲನೂ ಅತಿಯಾದರೆ ಸೊ ಸಮಸ್ಯೆಗಳುಂಟಾಗುತ್ತೆ. ಅದೇ ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಆದದ್ದು. ಸೊ ಇಬ್ಬರು ಕೂಡ ಒಬ್ರಿಗೆ ಒಬ್ಬರು ಸೊ ಫೀಲಿಂಗ್ಸ್ ಶೇರ್ ಆಗ್ತಾ ಇರಲಿಲ್ಲ. ಸೊ ನೀವೇ ಅತಿಯಾಗಿ ಅವರನ್ನು ಹಚ್ಕೊಂಡಿದ್ದು, ಸೊ ಶೇರ್ ಮಾಡ್ತಾಯಿದ್ರಿ. ಬಟ್ ಆ ವ್ಯಕ್ತಿಯ ಪರಿಸ್ಥಿತಿಯನ್ನು ನೀವು ನೋಡಲಿಕ್ಕೆ ಹೋಗಿಲ್ಲ. ಸೊ ಆ ವ್ಯಕ್ತಿ ಹೆಂಗಿದ್ದಾರೆ, ಯಾವ ಥರ ಮನಸ್ಥಿತಿ ಉಂಟಂತ. ಮತ್ತೆ ಇಲ್ಲಿ ತುಂಬ ಬೇಸರ ಆಗಿದೆ ನಿಮ್ಮ ಹುಡುಗನಿಗೆ ಇರ್ಬೋದು, ಹುಡುಗಿಗೆ ಇರ್ಬೋದು. ಅಂದರೆ ತುಂಬ ನೋವು ಕೊಟ್ಟಿದ್ದಾರೆ. ಅದು ಅವರು ಅಂದ್ಕೊಂಡ್ರು, ನಾನೊಂದು ಕೋಪದಲ್ಲಿ ಇವರಿಗೆ ಈ ಥರ ಹೇಳ್ಬಿಟ್ನಲ್ಲ, ನೋವು ಕೊಟ್ಬಿಟ್ನಲ್ಲ, ಸೊ ಎಂತ ಅಂತ. ಅವರಿಗೆ ನೀವಿರುವಾಗ ನಿಮ್ಮ ವ್ಯಾಲ್ಯೂ ಗೊತ್ತಾಗಿಲ್ಲ. ಪ್ರೀತಿ ಅಂದ್ರೇ ಹಾಗೆ ಅಲ್ವಾ, ಹತ್ತಿರ ಇರುವಾಗ ಗೊತ್ತಾಗಲ್ಲ. ಸೊ ಯಾವಾಗ ದೂರ ಆಗ್ತಾರೆ ಆ ವ್ಯಕ್ತಿ ಯಾವಾಗ ಗೊತ್ತಾಗುತ್ತೆ. ಮತ್ತೆ ಕೆಲವರಿಗೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಏನೋ ಅವರು ಅವರದ್ದೇ ಆದ ಪ್ರಪಂಚದಲ್ಲಿರ್ತಾರೆ, ನಾವು ಹೀಗೇನೆ, ಸೊ ಇವರು ಬರೋಕ್ಕಿಂತ ಮುಂಚೆ ನಾವು ಇರಲಿಲ್ವಾ, ಸೊ ಈಗಲೂ ಇರ್ತೇವೆ ಅಂತ ಅಂದ್ಕೊಳ್ತಾರೆ ತುಂಬ ಸ್ಟ್ರಾಂಗ್ ಆಗಿ. ಬಟ್ ಆ ಥರ ಆಗಲ್ಲ ಅವರಿಗೆ. ಅಂದರೆ ಆ ಪ್ರೀತಿಯ ಸೆಳೆತ, ಒಡನಾಟ ಇರ್ಬೋದು, ನಿಮ್ಮ ಮಾತು ಇರ್ಬೋದು, ನಗು ಇರ್ಬೋದು, ಸೊ ಎಲ್ಲನೂ ಅವರಿಗೆ ನಿಮ್ಮನ್ನು ನೆನಪು ಮಾಡಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ಪ್ರೀತಿಯಲ್ಲಿ ಬ್ರೇಕಪ್ ಸಪ್ರೇಷನ್ ಆಗಿದ್ರು ನಂಬಿಕೆಯನ್ನು ಕಳ್ಕೊಳ್ಬೇಡಿ. ನಿಮ್ಮ ಪ್ರೀತಿ ಒಂದು ಎನರ್ಜಿ ಲೆವೆಲಿನಿಂದ ಅದು ಒಂದು ಬ್ಲಾಕ್ ಎನರ್ಜಿಸ್ ಓಪನ್ ಆಗುತ್ತೆ. ಖಂಡಿತವಾಗಿಯೂ ರೀಯೂನಿಯನ್, ರೀಕನೆಕ್ಟ್, ಪುನರ್ಮಿಲನ ಆಗುತ್ತಾ? ಎಸ್, ಖಂಡಿತ ಆಗುತ್ತೆ. ಇಲ್ಲಿ ನೀವು ನಾನು ಒಬ್ಬಂಟಿಯಾಗಿದ್ದೇನೆ ಅಂತ ನೀವು ಬೇಸರ ಪಟ್ಕೊಳ್ಬೇಡಿ. ಸೊ ಖಂಡಿತವಾಗಿಯೂ ನೀವು ಒಂದು ಖುಷಿ ಖುಷಿಯಾಗಿರುವಂತಹ ಟೈಮ್ ಬರುತ್ತೆ.
ಎಲ್ಲರೂ ಇದ್ರೂ ನೀವು ಪ್ರೀತಿ ಮಾಡುವ ಹುಡುಗ ಹುಡುಗಿ ಇಲ್ಲ ಅಂದರೆ ಸೊ ಅದು ತುಂಬ ಮನಸ್ಸಿಗೆ ಅಂದರೆ ನೀವು ತುಂಬ ಅವರನ್ನೇ ಪ್ರಪಂಚ, ಅವರೇ ನನ್ನ ಸರ್ವಸ್ವ. ಸೊ ತುಂಬ ಅಂದರೆ ಎಲ್ಲವನ್ನು ಶೇರ್ ಮಾಡ್ತಾಯಿದ್ರಿ. ಸೊ ಎಲ್ಲವನ್ನು ಶೇರ್ ಮಾಡುವಾಗ ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ. ಶೇರ್ ಮಾಡಲಿಕ್ಕೆ ಮಾತುಕತೆ ನಡೆಯುತ್ತೆ, ಮಾತನಾಡ್ತೇವೆ. ಸೊ ನಮ್ಮವರು ತುಂಬ ಫ್ರೆಂಡ್ಲಿಯಾಗಿದ್ದಾರೆ, ನಾನು ಅವರನ್ನು ನಂಬಿದ್ದೇನೆ ಅಂತ ಕಣ್ಣು ಮುಚ್ಚಿ ಎಲ್ಲವನ್ನು ಶೇರ್ ಮಾಡೋಲ್ಲ, ಯಾವುದನ್ನು ಶೇರ್ ಮಾಡಬೇಕು ಅದನ್ನೇ ಮಾಡಬೇಕಾಗುತ್ತೆ. ಕೆಲವೊಂದು ಸಲ ಆ ವ್ಯಕ್ತಿಯನ್ನು ನಾವು ತುಂಬ ವರ್ಷದ ಪ್ರೀತಿ ಆದರೆ ಓಕೆ, ಅವರಿಗೆ 100% ಗೊತ್ತಿರುತ್ತೆ. ಸೊ ಒಂದು 2-3 ವರ್ಷದ ಪ್ರೀತಿ ಅಂದರೆ ಸೊ ಅಲ್ಲಿ ಸ್ವಲ್ಪ ಸಮಸ್ಯೆ ಬರುತ್ತೆ. ಎಲ್ಲವನ್ನು ಶೇರ್ ಮಾಡಲಿಕ್ಕೆ ಸದ್ಯದ ಮೂಮೆಂಟಲ್ಲಿ ಹೋಗಬಾರ್ದು. ಸೊ ಹೋದಾಗ ಕೆಲವೊಂದು ಸಮಸ್ಯೆಗಳು ಉಂಟಾಗುತ್ತೆ. ನಾವು ಸತ್ಯವಾಗಿ ಏನಾದರೂ ಹೇಳಿದ್ರು ಅವರು ನೆಗೆಟಿವ್ ಆಗಿ ಯಾರನ್ನು ಮತ್ತೆ ಹೋಗಿ ಆಲೋಚನೆ ಮಾಡ್ಬೋದು. ಸೊ ಹಾಗಾಗಿ ಇಲ್ಲಿ ಮತ್ತೊಂದು ಕಡೆ ಅವರು ಮಾತನಾಡ್ತಾ ಇಲ್ಲ ಅಂತ ನೀವು ಬೇಸರ ಮಾಡ್ಕೊಳ್ತಾ ಇದ್ದೀರಾ. ಸೊ ಇಲ್ಲಿ ಅವರು ತುಂಬ ಸಾರಿ ಫೀಲ್ ಮಾಡ್ಕೊಳ್ತಾ ಇದ್ದಾರೆ, ಏನಕ್ಕೆಂದರೆ ನಾನು ಆ ಥರ ನಡ್ಕೊಳ್ಬಾರ್ದಿತ್ತು. ಸೊ ಇವರು ನನ್ನನ್ನು ಎಷ್ಟು ನಂಬಿದ್ರು, ಎಷ್ಟು ಪ್ರೀತಿ ತೋರಿಸ್ತಾ ಇದ್ರು, ಎಲ್ಲಿ ಕೂಡ ಇವರ ಪ್ರೀತಿಯಲ್ಲಿ ಮೋಸ ಇರಲಿಲ್ಲ, ಕಪಟ ಇರಲಿಲ್ಲ. ಬಟ್ ಆ ವ್ಯಕ್ತಿ ಸೊ ಕೆಲವೊಂದು ಸಲ ಏನಂದರೆ ಆ ವ್ಯಕ್ತಿಗೆ ಕೂಡ ಕೆಲವೊಂದು ಸಮಸ್ಯೆಗಳಿರ್ಬೋದು. ಹಾಗೆಯೇ ನೀವು ಕೂಡ ಕೆಲವೊಂದನ್ನು ಸೊ ಹೇಳ್ಕೊಂಡಾಗ ಈ ವ್ಯಕ್ತಿಗೆ ಅನಿಸ್ಬೋದು, ಸೊ ಇವರಲ್ಲಿ ಕೂಡ ಸಮಸ್ಯೆ ಉಂಟು, ನಮ್ಮನೆಯಲ್ಲಿ ಕೂಡ ಪ್ರಾಬ್ಲಮ್ ಉಂಟು, ಹೇಗೆ ಇದೆಲ್ಲ ಆಗೋದು, ಇದಾಗುತ್ತಾ ಬೇಡ, ಇಲ್ಲಿ ಸ್ಟಾಪ್ ಮಾಡಿಬಿಡುವ. ಸೊ ಹಾಗಾಗಿ ನಾನು ಅಂದರೆ ಕೆಲವೊಂದನ್ನು ಶೇರ್ ಮಾಡುವುದನ್ನೇ ಮಾಡಬೇಕಾಗುತ್ತೆ. ಹಾಗಾಗಿ ಮತ್ತು ಇಲ್ಲೊಂದು ಪ್ರೀತಿ ಸಕ್ಸಸ್ ಆಗುತ್ತಾ ಅಂತ ನಿಮ್ಮ ಪ್ರಶ್ನೆ ಇದ್ದರೆ ಖಂಡಿತವಾಗಿ ಸಕ್ಸಸ್ ಆಗುತ್ತೆ. ನಿಮ್ಮ ವ್ಯಕ್ತಿಗೆ ಸ್ವಲ್ಪ ಅದೇ ನೋಡಿ ನಾನು ಹೇಳಿದೆಲ್ಲ ಭಯ ಉಂಟು, ಫಿಯರ್ ಉಂಟು. ಸೊ ಹಾಗಾಗಿ ಇದೆಲ್ಲ ಸರಿಯಾಗಬೇಕು. ರಿಸ್ಕ್ ತಗೊಳ್ತಾರೆ ಆ ವ್ಯಕ್ತಿ, ಪ್ರೀತಿಯ ಬಗ್ಗೆ ತುಂಬ ಪ್ರೀತಿ ಮಾಡ್ತಾರೆ, ನಿಮ್ಮನ್ನು ಕೇರ್ ಉಂಟು ನಿಮ್ಮ ಮೇಲೆ. ಮತ್ತು ಇಲ್ಲಿ ಒಂದು ಚೇಂಜಸ್ ಅನ್ನೋದನ್ನು ನೀವು ನೋಡ್ತೀರಾ, ಪ್ರೀತಿ ಸಕ್ಸಸ್ ಆಗುತ್ತೆ. ನೀವು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ನಿಮ್ಮ ಪ್ರಾರ್ಥನೆ ಖಂಡಿತ ಅಂದರೆ ಪ್ರಾರ್ಥನೆಗೆ ಮೋಸ ಆಗಲ್ಲ. ಇಲ್ಲಿ ನೀವು ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ನಿಮ್ಮ ಬಗ್ಗೆ ನೀವು ಸೆಲ್ಫ್ ಲವ್ ಮಾಡಿ. ಸೊ ನೆಗೆಟಿವ್ ಆಲೋಚನೆ ಬೇಡ, ಅವರು ಬರಲ್ಲ ಅಂತ ನಿಮಗೆ ನೀವೇ ಡೆಸಿಷನ್ ತಗೊಳ್ಳೋದಲ್ಲ. ಸೊ ಅಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸ್ ಏನು ಕಾಣ್ತಾ ಇಲ್ಲ. ಸ್ವಲ್ಪ ಒಂದು ಮನಸ್ಥಿತಿ ಸಂಬಂಧಿಸಿದ ಸಮಸ್ಯೆಗಳಿರ್ಬೋದು, ಮಾತುಕತೆಯಲ್ಲಿ ಸಮಸ್ಯೆಗಳಿರ್ಬೋದು ಅಷ್ಟೇ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಉಂಟು, ನೋವು ಉಂಟು ಅಂದರೆ ನೀವು ನನ್ನ ಜೊತೆ ಹೇಳ್ಬೋದು. ಸೊ ಅದು ಪ್ರೀತಿಗೆ ಸಂಬಂಧಿಸಿದ್ದಿರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಫ್ಯಾಮಿಲಿ ಮ್ಯಾಟರ್ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು. ನಾನು ನನ್ನ ಪರ್ಸನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ಒಂದು ಪ್ರಾರ್ಥನೆಯಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ, ನಿಮ್ಮ ಆಸೆ ಕನಸುಗಳು ನೆರವೇರುತ್ತೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ, ಸಂತೋಷ, ಸೌಭಾಗ್ಯ ನನಗೆ ಏನೂ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಬೆಂಬಲ ಇರ್ಬೋದು, ಸಪೋರ್ಟ್ ಇರ್ಬೋದು, ಪ್ರೀತಿ ಇರ್ಬೋದು, ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.